ಹಲೋ ಎಲ್ಲರಿಗೂ ನಮಸ್ಕಾರ, welcome to my YouTube channel friends. ನಾನಿವತ್ತು ಮೈಸೂರಿನಲ್ಲಿ ತುಂಬಾ ಜೋರಾಗಿ ಈ ವರ್ಷ ಅಂತೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ ದಸರಾನ. ಲೈಟಿಂಗ್ಸ್ ಆಗಿರ್ಬೋದು ಅಥವಾ ಫಂಕ್ಷನ್ಸ್ಗಳಾಗಿರ್ಬೋದು ತುಂಬಾ ನಡೀತಾ ಇದೆ. ಪ್ರತಿ ವರ್ಷವೂ ನಡೆಯುತ್ತೆ, ಆದರೆ ಈ ವರ್ಷ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಸೊ ನಾನಿವತ್ತು ಬೊಂಬೆ ಮನೆಗೆ ಬಂದಿದ್ವಿ. ಒಂದೊಂದೇ ಆದಷ್ಟು ಒಂದೊಂದು ದಿನ ಒಂದೊಂದು ಪ್ಲೇಸಸ್ನ ಕವರ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟಿಂಗ್ ಒಂದು ಟೂ ತ್ರೀ ಡೇಸ್ ನಾವೆಲ್ಲೂ ಹೋಗಲಿಲ್ಲ. ಯಾಕೆ ಅಂತಂದರೆ ತುಂಬಾ ಕ್ರೌಡ್ ಇರುತ್ತೆ. ಸ್ಯಾಟರ್ಡೇ ಸಂಡೇನು ತುಂಬಾ ಹೆವಿ ಕ್ರೌಡ್ ಇರುತ್ತೆ ಅಂದ್ಬಿಟ್ಟು ನಾವು ಮಂಡೇ ಇವತ್ತು ನಿನ್ನೆ ಅಂದರೆ ಹೊರಟ್ವಿ. ಆದರೆ ಮಂಡೇ ಕೂಡ ಒಂಬತ್ತುವರೆ ಆದರೂ ಟ್ರಾಫಿಕ್ ಜಾಮ್ ಆಗೇ ಇತ್ತು. ಸೊ ಹಾಗೆ ನಾವು ಬೊಂಬೆ ಮನೆ ಫಸ್ಟ್ ಹೋಗಿಬಿಡೋಣ, ಅದು ಏಳು ಗಂಟೆ ಏಳುವರೆಗೆಲ್ಲ ಕ್ಲೋಸ್ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಆರೂವರೆಗೆಲ್ಲ ಮನೆ ಬಿಟ್ಟು ನಾವು ಬೊಂಬೆ ಮನೆಗೆ ಬಂದ್ವಿ. ಸೊ ಎಲ್ಲನೂ ನಿಧಾನಕ್ಕೆ ನೋಡ್ತಾ ಇದ್ದೀವಿ. ಇಲ್ಲಿ ವಿಶೇಷತೆ ಏನಂತ ಅಂದರೆ ಎಲ್ಲವೂ ಕೂಡ ಮಣ್ಣಿನಿಂದ ಮಾಡಿರುವಂತಹದ್ದು, ಅಂದರೆ ತುಂಬ ಒಳ್ಳೆ ಕ್ವಾಲಿಟಿ ಇರುವಂತಹ ಬೊಂಬೆಗಳಂತ ಹೇಳ್ಬೋದು. ಈಗ ದಸರಾದಲ್ಲಿ ಬೊಂಬೆಗಳನ್ನ ಕೂರಿಸೋ ಪದ್ಧತಿ ಇರುತ್ತಲ್ವ ಕೆಲವ್ರ ಮನೆಯಲ್ಲಿ, ಸೊ ಅಂಥವರು ಇಲ್ಲಿ ತುಂಬಾ ಪರ್ಚೇಸ್ ಮಾಡ್ತಾರೆ. ಹಾಗೆಯೇ ದಸರಾ ನೋಡೋಕೆ ಬಂದವರು ಎಲ್ಲರೂ ಕೂಡ ಬೊಂಬೆ ಮನೆನ ನೋಡಿಕೊಂಡೇ ಹೋಗ್ತಾರೆ. ಒಳ್ಳೊಳ್ಳೆ ಶೋ ಪೀಸಸ್ಗಳಾಗಿರ್ಬೋದು ಅಥವಾ ಮಕ್ಕಳಿಗೆ ಆಟಿಕೆಗಳ ಟೈಪ್ ಆಗಿರ್ಬೋದು. ಬಟ್ ಮಕ್ಕಳು ಸ್ವಲ್ಪ ಜೋಪಾನವಾಗಿ ನೋಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೊಂದು ಮುದ್ದು ಕೃಷ್ಣ ತುಂಬ ಕ್ಯೂಟಾಗಿತ್ತು. ಎಷ್ಟು ಕ್ಯೂಟಾಗಿತ್ತು ಅಂದರೆ ನಮ್ಗೆ ತುಂಬಾ ಇಷ್ಟ ಆಗೋಯ್ತದು. ಸ್ವಲ್ಪ ನಿಮಗೆ ಕಾಸ್ಟ್ಲಿ ಅಂತ ಅನ್ನಿಸ್ಬೋದು, ಬಟ್ ಕ್ವಾಲಿಟಿ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆಯೇ ಫ್ಲವರ್ ಶೋದು ಹಾಗೆ ಒಂದು ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೆ. ಕಂಪ್ಲೀಟ್ ನಾನು ಫುಲ್ ಬರೀ ಲೈಟಿಂಗ್ಸೇ ತೋರಿಸಿದ್ದೀನಿ ಇದರಲ್ಲಿ. ತುಂಬ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಜನ ತಳ್ಳಾಡ್ತಾಯಿದ್ರು. ನಾವು ಮೇಯ್ನ್ ರೋಡ್ ನೋಡಬೇಕಿತ್ತು, ವೆಹಿಕಲ್ಸ್ಗಳು ಕೂಡ ಅಷ್ಟೇ ಇತ್ತು. ಸ್ವಲ್ಪ ಚಿಕ್ಕ ಚಿಕ್ಕ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋಸ್ಗಳನ್ನ ನಾನು ಹಾಕ್ತಾಯಿದ್ದೀನಿ. ಹಾಗೆ ನಾನು ಇನ್ಸ್ಟಾಗ್ರಾಮ್ ಕೂಡ ಮಾಡಿ ಲೈಫ್ ಸ್ಟೈಲ್ ಅಟ್ ರೇಣುಕಾ ಅಂತಲೇ ಇದೆ ಇನ್ಸ್ಟಾಗ್ರಾಮ್ ಕೂಡ. ಅದು ಕೂಡ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಹಾಗೆ ಬಲೂನ್ಸ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿತ್ತು, ಲೈಟಿಂಗ್ಸ್ ಬರ್ತಾಯಿತ್ತು, ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಸುಮಾರು ಥರ ಹೇರ್ ಬ್ಯಾಂಡ್ಸ್ಗಳಾಗಿರ್ಬೋದು ಮತ್ತು ಸನ್ ಗ್ಲಾಸಸ್ಗೆ ಲೈಟು ನಾನು ಹಾಕ್ಕೊಂಡು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು. ಮಕ್ ಈಗ ದಸರಾದಲ್ಲಿ ಅಂತಂದರೆ ಅಥವಾ ನಾವು ಏನೇ ಒಂದು ಜಾತ್ರೆಗೆ ಹೋದರೂ ನಮ್ಗೆ ಅಟ್ರಾಕ್ಟಿವ್ ಆಗೋದು ಏನಂತಂದರೆ ಅಲ್ಲಿರುವಂಥ ಥಿಂಗ್ಸ್ಗಳು, ಏನಂದರೆ ಕ್ರಿಯೇಟಿವ್ ಆಗಿ ಮಾಡಿರ್ತಾರಲ್ಲ ಆಟ ಆಡೋ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಫುಡ್ಡು, ಸೊ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬಿಸ್ನೆಸ್ನಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ನಾವು ಅದನ್ನೆಲ್ಲ ನೋಡಿಕೊಂಡು ಆರೂವರೆಗೆ ಮನೆ ಬಿಟ್ಟರು, ಅರೌಂಡ್ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತುವರೆ ಆಗಿತ್ತು. ನಾವು ಒಳ್ಳೆ ಚಿಕ್ಕ ಮಕ್ಳ ಥರ ಸ್ವಲ್ಪ ಎಂಜಾಯ್ ಮಾಡಿದ್ವಿ, ಎಲ್ಲ ಹಾಕ್ಕೊಂಡು ಹೆಂಗೆ ಕಾಣುತ್ತೆ ಅಂತ ಎಲ್ಲ ಇದು ಮಾಡಿದ್ವಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಸ್ವಲ್ಪ ಹಠ ಮಾಡ್ತಾಯಿದ್ವಿ, ಅಮ್ಮ ಅದು ಬೇಕು ಇದು ಬೇಕು ಅಂತ. ಇವಾಗ ನಾವು ತೊಗೋತೀವಿ ಅಂದರೂ ಅದು ಬೇಡ, ಹಾಕ್ಕೊಂಡು ಜಸ್ಟ್ ಒಂದು ಪಿಕ್ಸ್ಗಳು ತೆಕ್ಕೊಂಡ್ರೆ ಸಾಕು ಅಂತ ಅನಿಸುತ್ತೆ. ಯಾಕಂದರೆ ವೇಸ್ಟ್ ಅದು, ನಾವು ಮನೆಗೆ ಬರೋ ಅಷ್ಟರಲ್ಲಿ ಅದು ಹಾಳಾಗೋಗಿರುತ್ತೆ. ಸೊ ಹಾಗಾಗಿ ಹಾಗಂತ ತೊಗೋಬಾರ್ದು ಅಂತೇನಿಲ್ಲ, ತೊಗೊಂಡ್ರೆ ಅವರು ಕೂಡ ಒಂದು ಜೀವನದಲ್ಲಿ ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ ಅಲ್ವಾ, ಅವ್ರಿಗೊಂದು ಬಿಸ್ನೆಸ್ ಆಗುತ್ತೆ. ಸೊ ಹಾಗಾಗಿ ನಾವು ಸನ್ಗ್ಲಾಸ್ ಕೂಡ ಹಾಕ್ಕೊಂಡು ತೊಗೊಂಡು ವೀಡಿಯೋ ಮಾಡ್ಕೋತಾಯಿದ್ವಿ. ನಮಗೆ ಒಂಥರ ನಗು ಬರ್ತಾಯಿತ್ತು. ಸೊ ಸಾಕು ಸಾಕು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಬಟ್ ತುಂಬ ಎಂಜಾಯ್ ಮಾಡಿದ್ವಿ ನಾವು ಕೂಡ. ಬೈ ವಾಕಲ್ಲಿ ಹೋಗಿ ಬಂದ್ವಿ, ತುಂಬ ಖುಷಿಯಾಯಿತು. ಯಾರೆಲ್ಲ ಇನ್ನೂ ನೋಡ್ಬೇಕು ಅಂದ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಹೋಗಿ ನೋಡಿ, ಖುಷಿಯಾಗತ್ತೆ. ಹಾಗೆ ಬರ್ತಾ ನಾವು ಹೊರಟ್ವಿ, ಮನೆಗೆ ಬರ್ತಾಯಿದ್ವಿ ಅಂದಿಗೆ ಇಲ್ಲಿ ಬೇರೆ ಥರ ಒಂದು ಪ್ಲಾಸ್ಟಿಕ್ ಥರ ಗೊಂಬೆ ಕೂಡ ಇತ್ತು. ಸೊ ಅದನ್ನು ಕೂಡ ಇಟ್ಕೊಂಡು ಫೋಟೋ ತೆಕ್ಕೊಂಡು ಕೊನೆಗೆ ಆರ್ಗೇಟ್ ಸರ್ಕಲಲ್ಲಿ ಬಟರ್ಫ್ಲೈ ಇದೆಲ್ಲ ಇದು ಮಾಡಿದರು, ಹಾಗೆ ಗೊಂಬೆದು ಮಾಡಿದರು. ತುಂಬ ಈ ಸರಿ ನಾನು ಹೇಳಿದ್ನಲ್ಲ, ತುಂಬ ಡಿಫ್ರೆಂಟಾಗಿ ಕ್ರಿಯೇಟಿವಾಗಿ ಮಾಡಿದ್ದಾರೆ, ಖುಷಿ ಆಗುತ್ತೆ. ನಾವು ಮೈಸೂರಲ್ಲಿರೋದ್ರಿಂದ ನಮಗೆ ಅದು ಒಂಥರ ಪ್ರೌಡು, ಹೆಮ್ಮೆ ಅಂತಲೇ ಹೇಳ್ಬೋದು. ಇದು ಇದು ಇಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ.